Hi friends, ಹೇಗಿದ್ರೆ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಪುರುಷರಲ್ಲಿ ಏನಾದರೂ sperm count ಲೋ ಇದ್ದರೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಮಕ್ಕಳಾಗಿಲ್ಲ ಅಂತ ಹೇಳಿದರೆ ಮಹಿಳೆಯೇ ಕಾರಣ ಅಂತ ತಿಳ್ಕೊಳ್ತಾರೆ. ಆದರೆ ಪುರುಷರಲ್ಲೂ ಕೂಡ ಕೆಲವು ಸಮಸ್ಯೆಗಳಿರೋದ್ರಿಂದ ಮಕ್ಕಳು ಪಡೆಯುವುದರಲ್ಲಿ ಲೇಟ್ ಆಗ್ಬೋದು ಅಥವಾ ಬಂಜೆತನದ ಸಮಸ್ಯೆ ಕೂಡ ಕಾಣ್ಬೋದು. ಒಂದು ಹೆಲ್ತಿ ಗರ್ಭ ಧರಿಸಲು ಮಹಿಳೆ ಮಾತ್ರ ಕಾರಣವಲ್ಲದೆ ಪುರುಷರಲ್ಲೂ ಕೂಡ ಉತ್ತಮ ಗುಣಮಟ್ಟದ sperm count ಇರಬೇಕಾಗತ್ತೆ ಮತ್ತು ಅದರ ಕ್ವಾಲಿಟಿ ಕೂಡ ಚೆನ್ನಾಗಿರಬೇಕಾಗತ್ತೆ. ಇತ್ತೀಚೆಗೆ ಕಳಪೆ ಜೀವನ ಶೈಲಿಯಿಂದ ಮತ್ತು ಕೆಲವು ಕಾರಣಗಳಿಂದ ಪುರುಷರು ಕಡಿಮೆ ವೀರ್ಯಾಣು ಸಂಖ್ಯೆಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಪುರುಷರಲ್ಲಿ ಕಡಿಮೆ ವೀರ್ಯಾಣು ಸಂಖ್ಯೆಯ ಸಮಸ್ಯೆಯನ್ನು ಒಲಿಗೋಸ್ಪರ್ಮಿಯಾ ಅಂತ ಹೇಳ್ತೀವಿ. ಒಂದು ವೇಳೆ ಅವರಲ್ಲಿ ವೀರ್ಯಾಣುಗಳ ಸಂಖ್ಯೆನೇ ಇಲ್ಲ, ವೀರ್ಯವೇ ರೂಪುಗೊಳ್ತಿಲ್ಲ ಅಂತ ಹೇಳಿದರೆ ಆ ಒಂದು ಕಂಡೀಷನನ್ನು ನಾವು ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಒಂದು ವೇಳೆ ಫಿಫ್ಟೀನ್ ಮಿಲಿಯನ್ಗಿಂತ ಕಡಿಮೆ ವೀರ್ಯಾಣು ಇದ್ದರೆ ಅದನ್ನು low sperm count ಅಂತ ಹೇಳ್ತೀವಿ. ಅಂದರೆ ನಿಮ್ಮ ವೀರ್ಯಾಣುಗಳ ಸಂಖ್ಯೆ ಸಾಮಾನ್ಯಕ್ಕಿಂತ ಕಡಿಮೆ ಇದೆ ಅಂತ ಪರಿಗಣಿಸಲಾಗುತ್ತೆ. ಈ ಸಮಸ್ಯೆಯಿಂದ ಏನಾದರೂ ನೀವು ಬಳಲ್ತಿದ್ರೆ ಮಗು ಪಡೆಯುವಲ್ಲಿ ಸ್ವಲ್ಪ ಸಮಯ ಆಗ್ಬೋದು, ಡಿಲೇ ಕೂಡ ಆಗ್ಬೋದು. ಹಾಗಂತ ಹೇಳಿ ನಿಮಗೆ low sperm count ಇದ್ದರೆ ಮಕ್ಕಳಾಗೋದೇ ಇಲ್ಲ ಅಂತೇಳಿ ಅರ್ಥ ಅಲ್ಲ. ಇದಕ್ಕೆ ಬೇಕಾದ ಕೆಲವೊಂದು ಟೆಸ್ಟು, ಟ್ರೀಟ್ಮೆಂಟು, ಪ್ರೊಸೀಜರ್ಗಳಿಂದ ಮಗುವನ್ನು ಪಡಿಬೋದು. ಇವಾಗ ಒಂದು ವೇಳೆ ನಿಮಗೆ low sperm count ಇದ್ದರೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂದರೆ, ಒಂದು ಕಡೆ ನೀವು ಪ್ರಯತ್ನ ಪಡ್ತಾ ಇದ್ರೂ ಪ್ರೆಗ್ನೆಂಟ್ ಆಗಲಿಕ್ಕೆ ಕಷ್ಟ ಆಗ್ಬೋದು. ನಿಮಗೆ ಏನು ಸಮಸ್ಯೆಯಿಂದ ಈ ಥರ ಆಗ್ತಿದೆ ಅಂತೇಳಿ ಗೊತ್ತಾಗೋದಿಲ್ಲ. ಇದಕ್ಕೆ ಒಂದು ಕಾರಣ ಇರ್ಬೋದು ನಿಮ್ಮ sperm count ಲೋ ಇರೋದ್ರಿಂದ. ಇನ್ನು ಕೆಲವರಿಗೆ ಯಾವುದೇ ರೀತಿಯ ಲಕ್ಷಣಗಳು ಕಾಣದೇನೂ ಇರ್ಬೋದು. ಮತ್ತು ಕೆಲವರಿಗೆ ಈ ಹಾರ್ಮೋನುಗಳಲ್ಲಿ ಬದಲಾವಣೆ ಆಗ್ಬೋದು. ಹಾಗಾಗಿ ಈ ಒಂದು ಹಾರ್ಮೋನುಗಳ ಬದಲಾವಣೆಯಿಂದನೂ ನಿಮಗೆ low sperm count ನ ಸಮಸ್ಯೆ ಕಾಣ್ಬೋದು. ಲೈಂಗಿಕ ಆಸಕ್ತಿ ಕಡಿಮೆ ಆಗ್ಬೋದು, ಅದಲ್ಲದೆ ಲೈಂಗಿಕ ಕಾರ್ಯದಲ್ಲೂ ಕೂಡ ನಿಮಗೆ ತೊಂದರೆ ಉಂಟಾಗ್ಬೋದು. ಇನ್ನು ಕೆಲವರಿಗೆ ದೇಹದ ಮತ್ತು ಮುಖದ ಕೂದಲು ಕೂಡ ಉದುರ್ಬೋದು. ಇದರ ಜೊತೆಗೆ ನಿಮ್ಮ ವೃಷಣದ ಹತ್ರ ಪೇಯ್ನ್ ಕಾಣಿಸ್ಕೊಳ್ಬೋದು, ಸ್ವೆಲ್ಲಿಂಗ್ ಕೂಡ ಕಾಣಿಸ್ಕೊಳ್ಳುತ್ತೆ. ನಿಮ್ಮಲ್ಲಿ sperm count ನ ಲೋ ಆಗಲಿಕ್ಕೆ ಕೆಲವೊಂದು ವೈದ್ಯಕೀಯ ಕಾರಣಗಳಿರ್ತವೆ.
ಮೊದಲನೇದು ವ್ಯಾರಿಕೋಸಿಲ್. ಈ ಒಂದು ಸಮಸ್ಯೆ ಉಂಟಾದಾಗ ವೃಷಣಗಳ ರಕ್ತನಾಳಗಳಲ್ಲಿ ಊತ ಉಂಟಾಗುತ್ತೆ. ಪುರುಷರಲ್ಲಿ ಬಂಜೆತನಕ್ಕೆ ಇದು ಅತ್ಯಂತ ಸಾಮಾನ್ಯ ಕಾರಣವಾಗಿದೆ. ಆದಾಗ್ಯೂ ಈ ಒಂದು ವೆರಿಕೋಸಿಲ್ಗೆ ಯಾವುದೇ ರೀತಿಯ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ವೆರಿಕೋಸಿಲ್ನ ಸಮಸ್ಯೆ ಇದ್ದಾಗ ಪುರುಷರಲ್ಲಿ ವೀರ್ಯಾಣುವಿನ ಗುಣಮಟ್ಟ ಕಡಿಮೆಯಾಗುತ್ತೆ. ನೆಕ್ಸ್ಟ್ ಒನ್ನು ಸೋಂಕು. ಏನಾದರೂ ನಿಮಗೆ ಇನ್ಫೆಕ್ಷನ್ ಏನಾದರೂ ಆಗಿದ್ರೆ ಈ ಒಂದು ಸಂದರ್ಭದಲ್ಲೂ ಕೂಡ ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗಲು ಪ್ರಾರಂಭಿಸುತ್ತೆ. ಇನ್ಫೆಕ್ಷನ್ ಅಂದರೆ ಸಾಮಾನ್ಯವಾಗಿ ಲೈಂಗಿಕವಾಗಿ ಹರಡುವಂಥ ರೋಗಗಳಾಗಿವೆ, ಲೈಕ್ ಹೆಚ್ ಐ ವಿ ಇರ್ಬೋದು. ನೆಕ್ಸ್ಟ್ ಕಾರಣ ಟ್ಯೂಮರ್, ಅಂದರೆ ಕ್ಯಾನ್ಸರ್ ಮತ್ತು ಸಾಂಕ್ರಾಮಿಕವಲ್ಲದ ಗೆಡ್ಡೆಗಳು ಪುರುಷರ ಫರ್ಟಿಲಿಟಿ ಮೇಲೆ ನೇರವಾಗಿ ಪರಿಣಾಮ ಬೀರ್ಬೋದು. ಅಂದರೆ ಈ ಒಂದು ಟ್ಯೂಮರ್ಗಳಿಗೆ ನೀಡುವಂಥ ಟ್ರೀಟ್ಮೆಂಟ್ ಆಗಲಿ ಅಥವಾ ಕೀಮೋಥೆರಪಿ ಇವೆಲ್ಲವೂ ಪುರುಷರ ಫರ್ಟಿಲಿಟಿ ಮೇಲೆ ಪರಿಣಾಮ ಬೀರುತ್ತೆ. ನೆಕ್ಸ್ಟ್ ಒನ್ನು ಹಾರ್ಮೋನುಗಳ ಅಸಮತೋಲನದಿಂದ. ಇದರಲ್ಲಿ ಹೈಪೋಥಲಮಸ್ ಮತ್ತು ಪಿಟ್ಯೂಟರಿ, ಅದರ ಜೊತೆಗೆ ವೃಷಣಗಳು ಸ್ಪರ್ಮನ್ನ ತಯಾರಿಸಲು ಅಗತ್ಯವಾದ ಹಾರ್ಮೋನುಗಳನ್ನು ಉತ್ಪಾದಿಸುತ್ತೆ. ಸೊ ಈ ಒಂದು ಹಾರ್ಮೋನುಗಳಲ್ಲಿ ಏನಾದರೂ ಬದಲಾವಣೆ ಆದರೆ ವೀರ್ಯಾಣುಗಳ ಉತ್ಪಾದನೆಯಲ್ಲಿ ಇಳಿಕೆ ಕಾಣ್ಬೋದು. ಮತ್ತು ನಿಮ್ಮ ಜೀವನ ಶೈಲಿಯಿಂದ, ಅಂದರೆ ನೀವು ಸ್ನಾಯುಗಳ ಬೆಳವಣಿಗೆಗೆ ಏನಾದರೂ ಸ್ಟೀರಾಯ್ಡ್ ತಗೊಳ್ತಾ ಇದ್ದರೆ ಅದು ನಿಮ್ಮ ಟೆಸ್ಟಿಕಲ್ಸ್ಗಳನ್ನು ಕುಗ್ಗಿಸ್ಬೋದು. ಈ ರೀತಿ ಆಗೋದ್ರಿಂದ ವೀರ್ಯಾಣುಗಳ ಉತ್ಪಾದನೆ ಕಡಿಮೆ ಆಗುತ್ತೆ. ನೀವೇನಾದರೂ ಆಲ್ಕೋಹಾಲ್ ಸೇವನೆ ಮಾಡ್ತಾ ಇದ್ದರೆ ಟೆಸ್ಟೋಸ್ಟೆರಾನ್ ಎಂಬ ಹಾರ್ಮೋನಿನ ಲೆವೆಲನ್ನು ಅದು ಕಡಿಮೆ ಮಾಡುತ್ತೆ. ಇದರ ಜೊತೆಗೆ ಈ ಆಲ್ಕೋಹಾಲ್ ಸೇವನೆಯಿಂದ ನಿಮ್ಮ ವೀರ್ಯಾಣು ಸಂಖ್ಯೆಯ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ನೆಕ್ಸ್ಟ್ ಒನ್ನು ಒಬೇಸಿಟಿ. ನೀವೇನಾದರೂ ತುಂಬ ದಪ್ಪ ಇದ್ದರೆ ಮತ್ತು ನಿಮ್ಮ ಹೊಟ್ಟೆ ಹತ್ರ ತುಂಬ ಬೊಜ್ಜಿನಿಂದ ನೀವೇನಾದರೂ ಕೂಡಿದರೆ ಇದು ಕೂಡ ನಿಮ್ಮ ಫರ್ಟಿಲಿಟಿ ಮೇಲೆ ಪರಿಣಾಮ ಬೀರ್ಬೋದು. ಸೊ ಇವೆಲ್ಲ ಸುಧಾರಿಸ್ಬೇಕು ಅಂದರೆ ನಿಮ್ಮ sperm count ಚೆನ್ನಾಗಿರಬೇಕು ಅಂತ ಹೇಳಿದರೆ ನಿಮ್ಮ ಜೀವನ ಶೈಲಿಯಲ್ಲಿ ನೀವು ಕೆಲವೊಂದು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ಧೂಮಪಾನ ಮಾಡ್ತಾ ಇದ್ದರೆ, ಅದರ ಜೊತೆಗೆ ಆಲ್ಕೋಹಾಲ್ ಸೇವನೆ ಏನಾದರೂ ಮಾಡ್ತಾ ಇದ್ದರೆ ಅದನ್ನು ನೀವು ಬಿಟ್ಬಿಡಬೇಕಾಗತ್ತೆ, ಇಲ್ಲ ತುಂಬ ಕಡಿಮೆ ಮಾಡಬೇಕಾಗತ್ತೆ. ಅದರ ಜೊತೆಗೆ ಆರೋಗ್ಯಕರವಾದ ತೂಕವನ್ನು ಕಾಪಾಡ್ಕೋಬೇಕಾಗತ್ತೆ. ಸ್ಟ್ರೆಸ್ಸನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕಾಗತ್ತೆ. ಮತ್ತು ಕೀಟನಾಶಕಗಳು, ಭಾರವಾದ ಲೋಹಗಳು ಇದರಿಂದ ನೀವು ಸ್ವಲ್ಪ ದೂರ ಇರಬೇಕಾಗತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ sperm count ಲೋ ಇದ್ದರೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ, ಯಾವೆಲ್ಲ ಕಾರಣಗಳಿರ್ಬೋದು ಅನ್ನೋದರ ಬಗ್ಗೆ ನಾನು ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮಗೆ sperm count ಕಡಿಮೆ ಇದ್ದರೆ ಅದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ.
ಈ ವಿಡಿಯೋದಲ್ಲಿ ಹೇಳಿರುವಂಥ ಕೆಲವೊಂದು ಲಕ್ಷಣಗಳು ಒಂದು ವೇಳೆ ನಿಮಗೆ ಕಂಡು ಬಂದರೆ ಮತ್ತು ನೀವು ಒಂದು ವರ್ಷದ ತನಕನೂ ನೀವು ನಾರ್ಮಲಾಗಿ ಟ್ರೈ ಮಾಡಿ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿದರೆ ಅಗತ್ಯವಾಗಿ ನೀವು ಡಾಕ್ಟರ್ ಹತ್ರ ಕಾಣಬೇಕಾಗತ್ತೆ ಮತ್ತು ಅದಕ್ಕೆ ಬೇಕಾದ ಟೆಸ್ಟು ಟ್ರೀಟ್ಮೆಂಟನ್ನು ನೀವು ಪಡೆದುಕೊಳ್ಬೇಕಾಗತ್ತೆ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.